Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಕವಿ ಅರುಣಾಬ್ಜ ರಚಿತ ತುಳು ಮಹಾಭಾರತೋ. ಪ್ರಸ್ತುತಿ ಡಾ. ಎಸ್.ಆರ್. ವಿಘ್ನರಾಜ.
ಕವಿ ಅರುಣಾಬ್ಜ ರಚಿತ ತುಳು ಮಹಾಭಾರತವು ತುಳು ಸಾಹಿತ್ಯದ ಒಂದು ಅಮೂಲ್ಯ ಕೃತಿ. ಈಗ ದೊರೆತಿರುವ ತುಳು ಕಾವ್ಯಗಳಲ್ಲಿ ಇದೇ ಅತ್ಯಂತ ಪ್ರಾಚೀನವಾದುದು. ಹಾಗೆಂದು ಅರುಣಾಬ್ಜನೇ ತುಳುವಿನ ಆದಿಕವಿಯಲ್ಲ, ಮಹಾಭಾರತವೇ ಆದಿಕಾವ್ಯವೂ ಅಲ್ಲ. ಅರುಣಾಬ್ಜನಿಗಿಂತ ಸುಮಾರು 2 ತಲೆಮಾರುಗಳ ಮೊದಲೇ ತುಳುವಿನಲ್ಲಿ ಕಾವ್ಯ ಪ್ರಕ್ರಿಯೆ ಆರಂಭವಾಗಿತ್ತು ಎನ್ನಬಹುದು. ಯಾಕೆಂದರೆ ಅವನ ಗುರುವಿನ ಗುರು ಒಬ್ಬ ಜಾಣಕವಿ ಎಂದು ಅವನೇ ಪ್ರಸ್ತಾಪಿಸಿದ್ದಾನೆ. ಅರ್ಥಾತ್ ನಾಣಿಲ್ತಾಯ ಕುಲದ ಶಂಕರನಾರಾಯಣ ಎಂಬ ಪ್ರಸಿದ್ಧ ಕವಿಯ ಶಿಷ್ಯನ ಶಿಷ್ಯ ನಾನು ಎನ್ನುತ್ತಾನೆ. ಅರುಣಾಬ್ಜ ಎಂಬುದು ತುಳುನಾಡಿನಲ್ಲಿ ಪ್ರಚಲಿತವಾಗಿರುವ ಒಂದು ಹೆಸರಿಲ್ಲದ ಕಾರಣ ಅದು ಅವನ ಕಾವ್ಯನಾಮವಾಗಿರಬೇಕು. ಕವಿಯು ಕುಡವೂರಿನ ಮೃಢರಾಮ ದೇವರ ಭಕ್ತ ಎಂದು ಹೇಳಿಕೊಂಡಿದ್ದಾನೆ. ಈಗಿನ ಕುಡವೂರು ಹಿಂದೆ ಕುಡವೂರಾಗಿತ್ತು. ಈ ಸ್ಥಳವನ್ನು ಕುಡಾರ, ಮಲಪೆ ಎಂದು ಕರೆಯಲಾಗಿತ್ತು. ಕವಿಯು ಶಿವ ನೆಡಂಬುರಾರ್ರ ಸಮಕಾಲೀನನೆಂಬುದು ಕವಿಯ ಕಾಲನಿರ್ಣಯಕ್ಕೆ ದೊರಕಿದ ಉತ್ತಮ ಪುರಾವೆಯಾಗಿದೆ. ಶಿವ ನೆಡಂಬುರಾರರಿಗೆ ಸಂಬಂಧಿಸಿದ ಕ್ರಿಸ್ತಶಕ 1383ರ ಶಾಸನವೊಂದು ದೊರಕಿದ್ದು, ಇದೇ ಕಾಲದಲ್ಲಿ ಅರುಣಾಬ್ಜನು ತನ್ನ ಕಾವ್ಯದ ಪ್ರಸಿದ್ಧಿಗಾಗಿ ಈತನ ರಾಜಾಶ್ರಯವನ್ನು ಪಡೆದಿರಬೇಕು. ಈ ಆಧಾರದ ಪ್ರಕಾರ ಅರುಣಾಬ್ಜನು ಸುಮಾರು 14ನೇ ಶತಮಾನದ ಕೊನೆ ಅಥವಾ 15ನೇ ಶತಮಾನದ ಆರಂಭದಲ್ಲಿ ಈ ಕಾವ್ಯವನ್ನು ರಚಿಸಿರಬೇಕೆಂದು ಈ ಕಾವ್ಯದ ಸಂಪಾದಕರಾದ ಶ್ರೀ ವೆಂಕಟರಾಜ ಪುಣಿಚಿತ್ತಾಯ ಅಭಿಪ್ರಾಯಪಟ್ಟಿದ್ದಾರೆ. ಅರುಣಾಬ್ಜ ಕವಿಯ ಕಾವ್ಯದ ವಸ್ತು ಮಹಾಭಾರತದ ಸಂಭವ ಪರ್ವ. ಭಾರತೊಂಟು ತೋಪೆ ತೆರಿತು ಸಂಭವ ಪರ್ವೋ ಮರುಣಾಬ್ಜ ವಿರಚೀತೆ ಧರಣಿಟುತ್ತ ಮೇರು ಮಾನಿಪುತಣಂದೋ. 18 ಪರ್ವಗಳುಳ್ಳ ಈ ಮನ್ಮಹಾಭಾರತದಲ್ಲಿ ಆದಿಪರ್ವದ ಒಂದು ಉಪಪರ್ವಕ್ಕೆ ಸಂಭವ ಪರ್ವ ಎಂಬ ಹೆಸರು ಕೊಡಲಾಗಿದೆ. ಪಾಂಡವ ಕೌರವಾದಿ ಪ್ರಮುಖರ ಸಂಭವ ಅಂದರೆ ಉತ್ಪತ್ತಿ ವಿಚಾರ ಈ ಪರ್ವದಲ್ಲಿ ಬರುತ್ತದೆ. ಹಾಗೆಂದು ಅರುಣಾಬ್ಜನು ಸಂಭವ ಪರ್ವದ ವಿಷಯ ಮಾತ್ರ ಬರೆದುದಲ್ಲ. ಸಂಭವ ಪರ್ವದಿಂದ ಆರಂಭಿಸಿ ಖಾಂಡವ ದಾಹ ಪರ್ವದವರೆಗಿನ 12 ಉಪಪರ್ವಗಳ ಕಥೆಗಳನ್ನು ಆತ ಈ ಕಾವ್ಯದಲ್ಲಿ ಸಂಕಲಿಸಿದ್ದಾನೆ. ಅರುಣಾಬ್ಜನ ತುಳು ಮಹಾಭಾರತವು ಕುಮಾರವ್ಯಾಸನ ಭಾರತ ಕಥಾಮಂಜರಿಯಿಂದ ಪ್ರಭಾವಿತವಾಗಿದೆ. ಅರುಣಾಬ್ಜನು ತನ್ನ ಕಾವ್ಯದ ವಿಷಯ ವರ್ಣನೆಗಳಲ್ಲಿ ಬಹುಪಾಲು ಸ್ವಂತಿಕೆಯನ್ನು ಪ್ರದರ್ಶಿಸಿದ್ದರೂ ಕಾವ್ಯದ ವಸ್ತುವನ್ನು ಆಯ್ದುಕೊಳ್ಳುವಲ್ಲಿ ಮತ್ತು ಕಾವ್ಯದ ಸ್ಫೂರ್ತಿಯನ್ನು ಪಡಕೊಳ್ಳುವಲ್ಲಿ ಒಬ್ಬ ಮಾರ್ಗದರ್ಶಕ ಗುರುವೆಂಬಂತೆ ಕುಮಾರವ್ಯಾಸನನ್ನೇ ನೆಚ್ಚಿಕೊಂಡಿದ್ದಾನೆ ಎಂಬುದರಲ್ಲಿ ಸಂದೇಹವಿಲ್ಲ. ತುಳು ಮಹಾಭಾರತವು ಅನೇಕ ವಿಚಾರಗಳಲ್ಲಿ ಕನ್ನಡ ಮಹಾಭಾರತಕ್ಕಿಂತಲೂ ಭಿನ್ನವಾದ ರೀತಿಯಲ್ಲಿ ಮತ್ತು ಶೈಲಿಯಲ್ಲಿ ಮುನ್ನಡೆದು ಸ್ವಂತಿಕೆಯನ್ನು ಸಾಧಿಸಿರುವುದು ಅರುಣಾಬ್ಜ ಕವಿಯ ಅನನ್ಯ ಪ್ರತಿಭೆಗೆ ಸಾಕ್ಷಿಯಾಗಿದೆ. ಅರುಣಾಬ್ಜ ಕವಿ ರಚಿತ ತುಳು ಮಹಾಭಾರತವು ತಾಡೋಲೆ ಗ್ರಂಥವು ಶ್ರೀ ಮಂಜುನಾಥೇಶ್ವರ ಸಂಸ್ಕೃತಿ ಸಂಶೋಧನಾ ಪ್ರತಿಷ್ಠಾನ ಧರ್ಮಸ್ಥಳದ ಸಂಗ್ರಹದಲ್ಲಿದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಕವಿ ಅರುಣಾಬ್ಜ ರಚಿತ ತುಳು ಮಹಾಭಾರತೋ. ಪ್ರಸ್ತುತಿ ಡಾ. ಎಸ್.ಆರ್. ವಿಘ್ನರಾಜ. ಕಾರ್ಯಕ್ರಮ ನಿರ್ಮಾಣ Suryanarayana Bhat PS.